Hi guys, welcome back to my channel. Yajamana ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ ಗಾಯ್ಸ್. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಪಿಸೋಡ್ ಆರಂಭದಲ್ಲಿ ರಾಘವೇಂದ್ರ ಲ್ಯಾಪ್ಟಾಪ್ ನಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಈ ಸಂದರ್ಭದಲ್ಲಿ ಅನಿತಾ ಅವನ ಬಳಿ ಬಂದು ಕುಳಿತು ಝಾನ್ಸಿಗೆ ಉರಿಯುವಂತ ಮಾತುಗಳನ್ನು ಆಡುತ್ತಾಳೆ. ಇದನ್ನೆಲ್ಲ ದೂರದಿಂದ ಗಮನಿಸಿದ ಝಾನ್ಸಿಗೆ ತುಂಬಾ ಕೋಪ ಬರುತ್ತದೆ. ಝಾನ್ಸಿ ತನ್ನ ಕಣ್ಣಾರೆ ರಾಘವೇಂದ್ರ ಅನಿತಾಳೊಂದಿಗೆ ನಗುತ್ತಾ ಮಾತನಾಡುತ್ತಿರುವುದನ್ನು ನೋಡುತ್ತಲೇ ಅಸಹನೆಯಿಂದ ಉರಿದುಕೊಳ್ಳುತ್ತಾಳೆ. ಈ ಮನೆಯಲ್ಲಿ ನಾನು ಇದ್ದು ಕೂಡ ರಾಘವೇಂದ್ರ ಅನಿತಾಳ ಕಡೆ ಹೆಚ್ಚು ಗಮನ ಕೊಡುತ್ತಿದ್ದಾನೆ ಎಂಬ ಭಾವನೆ ಅವಳನ್ನು ಕಾಡುತ್ತದೆ. ಇದೇ ಸಮಯದಲ್ಲಿ ಅನಿತಾಳಿಗೆ ಅವಳ ತಾಯಿ ಕಾಲ್ ಮಾಡುತ್ತಾಳೆ. ಆಗ ಝಾನ್ಸಿ ರಾಘವೇಂದ್ರನ ಬಳಿ ಬಂದು ಕುಳಿತು ಅನಿತಾಳ ಮುಂದೆಯೇ ರಾಘವೇಂದ್ರನಿಗೆ ಮುತ್ತು ಕೊಟ್ಟು ಏನೇನೋ ಮಾತನಾಡುತ್ತಾಳೆ. ಇದನ್ನೆಲ್ಲ ನೋಡಿ ರಾಘವೇಂದ್ರ ತುಂಬಾ ಗೊಂದಲಕ್ಕೆ ಒಳಗಾಗುತ್ತಾನೆ. ಇನ್ನೊಂದು ಕಡೆ ಮನೆಯವರು ಎಲ್ಲರೂ ಹಾಲ್ನಲ್ಲಿ ಸೇರಿರುವಾಗ ಝಾನ್ಸಿ ದೊಡ್ಡ ನಾಟಕವಾಡುತ್ತಾಳೆ. ನಾನು ಬಲಹೀನಳಾಗಿದ್ದೇನೆ, ಅನಿತಾ ತನ್ನ ಸ್ಥಾನವನ್ನು ಕಸಿದುಕೊಳ್ಳಲು ಯತ್ನಿಸುತ್ತಾಳೆ ಎಂದು ಅತ್ತಾಡುತ್ತಾಳೆ. ಆದರೆ ಅನಿತಾಳಿಗೆ ತಾನು ತಪ್ಪು ಮಾಡಿಲ್ಲ ಎಂದು ಹೇಳಲು ಯಾವುದೇ ಸಾಕ್ಷಿ ಇರುವುದಿಲ್ಲ. ಮನೆಯ ಕೆಲವರು ಝಾನ್ಸಿಯ ಮಾತಿಗೆ ನಂಬಿಕೆ ಇಟ್ಟುಕೊಂಡು ಅನಿತಾಳ ಮೇಲೆ ಪ್ರಶ್ನೆ ಎತ್ತುತ್ತಾರೆ. ಅನಿತಾ ತುಂಬಾ ನೋವಿನಿಂದ ಕೂಡಿರುತ್ತಾಳೆ. ಇದೆಲ್ಲದರ ನಡುವೆ ರಾಘವೇಂದ್ರ ಮಧ್ಯೆ ಸಿಲುಕಿಕೊಂಡಿದ್ದಾನೆ. ಅವನಿಗೆ ಅನಿತಾಳ ಮೇಲೆ ಪ್ರೀತಿ ವಿಶ್ವಾಸ ಇದೆ. ಆದರೆ ಝಾನ್ಸಿ ತುಂಬಾ ದೃಢವಾಗಿ ಸುಳ್ಳು ಆರೋಪ ಮಾಡುತ್ತಿರುವುದು ಅವನಿಗೆ ಗೊಂದಲ ಉಂಟು ಮಾಡುತ್ತದೆ. ಅವನು ಒಂದು ಹಂತದಲ್ಲಿ ಕೋಪಗೊಂಡು ನಿಜ ಏನು ಅಂತ ನಾನು ಸ್ವತಃ ತಿಳಿದುಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಈ ಹೇಳಿಕೆ ಅನಿತಾಳಿಗೆ ಸ್ವಲ್ಪ ಭರವಸೆ ಕೊಟ್ಟರೂ ಝಾನ್ಸಿಗೆ ಅದು ನಿಶ್ಚಿತ ಜಯದಂತೆ ತೋರುತ್ತದೆ. ಮನೆಯ ಹಿರಿಯರು ಈ ಘಟನೆ ನೋಡುತ್ತಾ ತೀವ್ರ ಬೇಸರ ಪಡುತ್ತಾರೆ. ಅವರಿಗೆ ಅನಿತಾಳ ಮೇಲೆ ನಂಬಿಕೆ ಇದೆ. ಆದರೆ ಝಾನ್ಸಿಯ ನಿರಂತರ ಹತ್ತಾಟ ಮತ್ತು ಸುಳ್ಳುಗಳ ಮಧ್ಯೆ ತಾವು ಏನು ಮಾಡಬೇಕು ಎಂಬುದರ ಬಗ್ಗೆ ಗೊಂದಲಕ್ಕೆ ಒಳಗಾಗುತ್ತಾರೆ. ಮನೆಯ ಗೌರವ ಉಳಿಯಬೇಕು ಎಂಬ ಕಾರಣದಿಂದ ಅವರು ಮೌನವಾಗಿ ನೋಡುತ್ತಲೇ ಇರುತ್ತಾರೆ. ಮುಂದಿನ ಎಪಿಸೋಡ್ ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ guys. Thank you for watching.